Hello friends, welcome back to my channel. Indoor ಪ್ಲ್ಯಾಂಟ್ಗಳನ್ನು ನಾವು ಸಾಮಾನ್ಯವಾಗಿ ಬಾಲ್ಕನಿಯಲ್ಲಿ ಇಟ್ಕೊಳ್ತೀವಿ. ಆ ಇಂಡೋರ್ ಪ್ಲ್ಯಾಂಟ್ಗಳನ್ನು ನಾವು ಹೇಗೆ ಕೇರ್ ಮಾಡಬೇಕು ಮತ್ತು ಅವುಗಳಿಗೆ ಹಾಕುವಂತಹ ಗೊಬ್ಬರ ಯಾವುದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇರೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫಸ್ಟು ಈ ಗಿಡಗಳನ್ನೆಲ್ಲ ನಾನು ಕೆಳಗಡೆ ಇಟ್ಕೊಳ್ತೀನಿ. ಮತ್ತು ಅದರಲ್ಲಿ ಹುಲ್ಲು ಅಥವಾ ಬೇರೆ ಕಳೆ ಗಿಡಗಳೇನಾದರೂ ಬಂದಿದ್ರೆಲ್ಲ ಕಿತ್ತಾಕ್ಬಿಟ್ಟು ಅದನ್ನು ಎಲ್ಲ ಮಣ್ಣೆಲ್ಲ ಲೂಸ್ ಮಾಡ್ಕೊಳ್ತೀನಿ. ಈಗ ತೋರಿಸ್ತಾ ಇರೋದು ಇಂಡೋರ್ ಪ್ಲ್ಯಾಂಟ್ಸು. ಇದನ್ನು ನಾನು ತುಂಬ ದೊಡ್ಡ ಪಾಟಲ್ಲಿ ಹಾಕಿದ್ದೆ. ಎಲ್ಲ ತುಂಬ ಅದ್ರ ತುಂಬ ಹರಡ್ಕೊಂಡು ಬಂದಿತ್ತು. ಅದನ್ನು ಈ ಪ್ಲಾಸ್ಟಿಕ್ ಕವರೆಲ್ಲ ಹಾಕಿಟ್ಟಿದ್ದೀನಿ. ಈಗ ನನ್ನ ಗಿಡಗಳಿಗೆ ಯಾವ ಗೊಬ್ಬರ ಹಾಕ್ತೀನಿ ಅಂದರೆ ಪ್ಲ್ಯಾಂಟ್ ಫರ್ಟಿಲೈಸರ್ ಪೆಲೆಟ್ಸ್ ಅಂತ. ಇದನ್ನು ನಾನು ಅಮೆಜಾನ್ನಲ್ಲಿ ಆನ್ಲೈನ್ನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಈ ಗೊಬ್ಬರವನ್ನು ಹಾಕೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಹರಡ್ಕೊಂಡು ಬರ್ತವೆ. ಗಿಡಗಳು ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರ್ತವೆ. ಹಿಂದಿನ ಸಾರಿನೂ ಕೂಡ ನಾನು ಇದನ್ನೇ ತರಿಸ್ಕೊಂಡಿದ್ದೆ. ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಮತ್ತೆ ಅದನ್ನೇ ನಾನು ತರಿಸಿ ಹಾಕ್ಕೊಳ್ತಾ ಇದ್ದೀನಿ ಗಿಡಗಳಿಗೆಲ್ಲ. ಈಗ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳಿಗೆ ನಾನು ಈ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಮಣ್ಣನ್ನು ಕೆದರಿಬಿಟ್ಟು ಅದರೊಳಗಡೆ ಗೊಬ್ಬರವನ್ನು ಹಾಕಿ ಮುಚ್ಚಿದರೆ ಆಯಿತು. ಆಮೇಲೆ ಸ್ವಲ್ಪ ಅರ್ಧ ಚೆಂಬಷ್ಟು ನೀರನ್ನು ಹಾಕ್ಕೊಳ್ತೀನಿ. ಈ ಥರ ಸ್ಪೈಡರ್ ಪ್ಲ್ಯಾಂಟು, ಮನಿ ಪ್ಲ್ಯಾಂಟು, ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳಿಗೂ ನಾವು ಈ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದೀನಿ. ತಿಂಗಳಿಗೊಂದ್ಸರಿ ಈ ಥರ ಗೊಬ್ಬರವನ್ನು ಹಾಕ್ಕೊಳ್ಳೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ಬರ್ತವೆ. ಮನೆಯ ಮುಂದಿನ ಗಿಡಗಳಿಗೆ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಸುಂದರವಾಗಿ ಕಾಣ್ತವೆ ಗಿಡಗಳೆಲ್ಲ. ಹಾಗಾಗಿ ನಾವು ಅವಾಗವಾಗ ನೋಡಿಬಿಟ್ಟು ಚೆನ್ನಾಗಿ ಗೊಬ್ಬರ ನೀರನ್ನು ಹಾಕ್ಕೊಳ್ತಾ ಇದ್ದರೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತವೆ. ಈ ಇಂಡೋರ್ ಪ್ಲ್ಯಾಂಟ್ಸ್ಗಳಲ್ಲಿ ನಾವು ಪಾಟ್ನಲ್ಲಿ ಮಣ್ಣು ಒಣಗಲಿಕ್ಕೆ ಬಿಡಬಾರ್ದು. ಆಗಿಂದಾಗೆ ನೋಡಿಬಿಟ್ಟು ಯಾವಾಗಲೂ ಸ್ವಲ್ಪ ಹಸಿಯಾಗೇ ಇರಬೇಕಾಗುತ್ತೆ ಈ ಇಂಡೋರ್ ಪ್ಲ್ಯಾಂಟ್ಸ್ಗಳು.
ನಮ್ಮ ಬಾಲ್ಕನಿಯಲ್ಲಿ ಇಟ್ಟಿರುವಂತಹ ಗಿಡಗಳಿಗೆಲ್ಲ ನಾನು ಇದೇ ಗೊಬ್ಬರವನ್ನು ಹಾಕ್ಕೊಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ಏನಾದರೂ ಈ ಮನಿ ಪ್ಲ್ಯಾಂಟ್ಸಲ್ಲಾಗಲಿ ಬೇರೆ ಗಿಡಗಳಲ್ಲಾಗಲಿ ಈ ಥರ ಒಣಗಿರೋಂಥ ಗಿಡಗಳಿದ್ದರೆ ಅವನ್ನೆಲ್ಲ ಅವಾಗವಾಗ ನೋಡಿಬಿಟ್ಟು ತೆಗೆದು ಹಾಕ್ಬಿಡಬೇಕು. ಇಷ್ಟೆಲ್ಲ ಕೇರ್ ಮಾಡಿದರೆ ನಮ್ಮ ಬಾಲ್ಕನಿಯಲ್ಲಿ ನಮ್ಮ ಮನೆಯ ಗಿಡಗಳು ತುಂಬ ಸುಂದರವಾಗಿ ಕಾಣುತ್ತವೆ. ನೋಡಿ, ಇದು ಮನಿ ಪ್ಲ್ಯಾಂಟನ್ನು ನಾನು ಮನೆ ಒಳಗಡೆ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ನಾವು ನಮ್ಮ ಮನೆಯ ಅಲಂಕಾರವನ್ನು ಹೆಚ್ಚಿಸ್ಕೊಳ್ಬಹುದು. ಹೀಗೆ ಹೇಳ್ತಾ ನಾನು ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗಿಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.